Means back to Bangalore, but ಇವಾಗ ಸ್ವಲ್ಪ ಕೆಲಸ ಇದೆ ಅಂತ ಆಲ್ದೂರಿಗೆ ಹೋಗ್ತಾ ಇದ್ದೀವಿ. ಸೊ ಹೋಗ್ತಾ ಇದ್ದೀವಿ.
ಕಾವ್ಯ, ಸ್ಕೂಟಿ ಆನ್ ಮಾಡ್ತಿರ್ತೀನಿ, ಅದು
ಸ್ಕೂಟಿಲಿ ಹೋಗ್ತಾ ಇದ್ದೀವಿ ಗೈಸ್ ಇವತ್ತು. ಮೂರು ಜನ ಇದ್ದೀವಲ್ಲ, ಇವಳು ಸ್ಕೂಟಿ ಓಡಿಸ್ಬೇಕಂತಿದ್ಲು ನೋಡಿ.
ತಗೋ ಇನ್ನೊಂದು ಬ್ಯಾಗ್ ತಗೋ.
ಗೈಸ್ ನಮಸ್ಕಾರ, ಆಲ್ದೂರಿಂದ ಬಂದಾಯ್ತು. ಸೊ ಇವಾಗ ಒಂದೇ ಒಂದು ಪ್ಲೇಸ್ ಇತ್ತು, ಅದನ್ನ ನೋಡ್ಕೊಂಡು ಬೇಗ ಬರ್ತೀವಿ ವಾಪಸ್ಸು. ಅದು ಯಾವುದು ಅಂದ್ರೆ ಯಜಮಾನ ಗುಡ್ಡ. ಮೇ ಬಿ ಯಜಮಾನ ಮೂವಿ ನೋಡಿರ್ತಾರ, ದರ್ಶನ್ದಲ್ಲ ಯಜಮಾನ, ವಿಷ್ಣುವರ್ಧನ್ ಇತ್ತಲ್ಲ ಆ ಮೂವಿ ಯಾರಾದ್ರೂ ನೋಡಿದ್ರೆ ಮೇ ಬಿ ಅವ್ರಿಗೆ ಗೊತ್ತಿರುತ್ತೆ ಆ ಗುಡ್ಡ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಮಳೆ ಇಲ್ಲ, ಸೊ ಹಾಗಾಗಿ ಹೊರಟ್ವಿ. ಮಳೆ ಇದ್ದಿದ್ರೆ ಹೋಗ್ತಾ ಇರ್ಲಿಲ್ಲ. ನಾನು, ನನ್ನ ಫ್ರೆಂಡ್ಸ್ ಇಬ್ರು, ಅಪ್ಪ, ನಮ್ಮ ಅಣ್ಣ, ನನ್ನ ತಮ್ಮಂದ್ರು ಎರಡು ಜನ ಹೋಗ್ತಾ ಇದೀವಿ. ಇಷ್ಟು ಜನ ಟೋಟಲ್ 7 ಮೆಂಬರ್ಸ್ ಹೋಗ್ತಾ ಇದೀವಿ. ಸೊ ಅದೇಗಿದೆ ಅಂತ ತೋರಿಸ್ತೀನಿ, ಹೋಗೋಣ. ಬಾಯ್ ಬಾಯ್. ಗೈಸ್, ಇದು ನಮ್ಮ ಕಾಲೇಜು. ಫಸ್ಟ್ PU second ಇಲ್ಲೇ ಮುಗಿಸಿರೋದು. ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಇದೇ ಕಾಲೇಜ್ ನೋಡಿ guys. This is our college, first PU second PU. ಹಿಂಗೆ ಸ್ಟ್ರೈಟ್ ಹೋದರೆ ಅಲ್ಲೊಂದು ರೂಮ್ ಇದೆ ಲೆಫ್ಟಿಗೆ, ಅದೇ ಕ್ಲಾಸ್ ರೂಮ್ ನಮ್ಮದು. ನೋಡಿ ಗೈಸ್ ಹೇಗಿದೆ ಕಾಲೇಜ್. ಯಾರೋ ಇದ್ದಾರೆ ತುಂಬ ಜನ. ಹಾಂ, ಇಷ್ಟು ಜನ ಬಂದಿದ್ದೀವಿ ಇಲ್ಲಿಗೆ. ಸೊ ವೆದರ್ ನೋಡಿ ಹೇಗಿದೆ. ಸೊ ಇನ್ನು ಮುಂದೆ ಮಸ್ತಿದೆ, ಅಲ್ಲಿ ತೋರಿಸ್ತೀನಿ. ಕರೆಕ್ಟಾಗಿ ಅಲ್ಲಿಗೆ ಹೋಗ್ತಿದ್ದೀವಿ ಇವಾಗ, ಅಲ್ಲಿಗೆ ಹೋಗ್ತೀವಿ. ತುಂಬ ಯಪ್ಪ. ಸೊ ಅಲ್ಲಿ ವಾಲಿಬಾಲ್ ಆಡ್ತಾ ಇದ್ದಾರೆ. ಇದು ಕಾಲೇಜ್ ಫೀಲ್ಡ್, ಗುಡ್ ಪ್ಲೇಸ್ ನಮ್ಮದು ಗೇಮ್ ಆಡೋದು. ಇಲ್ಲೇ ಸ್ಪೋರ್ಟ್ಸ್ ಆಡ್ತಾ ಇದ್ವಿ. ನೋಡಿ ಎಲ್ಲರೂ ನನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಎಸ್ ನೋಡಿ ಗುಡ್ಡ ಹೇಗಿದೆ. ಇದರಲ್ಲಿ ಯಜಮಾನ ಮೂವಿಲಿ ಒಂದು ಸಾಂಗ್ ಅಥವಾ ಒಂದು ಸೀನ್ ಇದೆ. ಮನೆ ಕಟ್ಟಿರೋದು ಒಂದು ಸೀನ್ ಗುಡ್ಡದಲ್ಲಿ. ಅದು ಈ ಮನೆಯನ್ನ ಇಲ್ಲೇ ಮಾಡಿಬಿಟ್ಟು ಕಟ್ಟಿರೋದು. ಮಸ್ತ್ ಇದೆ ಇಲ್ಲಿ ವ್ಯೂ ನೋಡಿ.
ಕಾಲೇಜಿಗೆ ಬಂದಾಗ ನಾವು ಆ್ಯಕ್ಚುಲಿ 2 ಇಯರ್ಸ್ ಇದ್ವಿ ಇಲ್ಲಿ ಕಾಲೇಜಲ್ಲಿ, ಬಟ್ ಒಂದು 2-3 ಟೈಮ್ಸ್ ಅಷ್ಟೇ ಬಂದಿರೋದು ಇಲ್ಲಿಗೆ. ಅಂದರೆ ಟೈಮೇ ಸಾಲ್ತಿರ್ಲಿಲ್ಲ. ಮಾರ್ನಿಂಗ್ 9ಗೆ ಹೋದರೆ ಈವ್ನಿಂಗೇ ಬರ್ತಿದ್ದಿದ್ದು, ಮತ್ತೆ ಯಾರು ಹೋಗ್ತಾರಪ್ಪ ಅನ್ಸ್ಬಿಡ್ತಿತ್ತು. ಒಂದೆರಡು ಸಲ ಏನೋ ಬಂದು ಫೋಟೋ ಶೂಟ್ ಮಾಡಿಸಿದ್ವಿ ಅಷ್ಟೇ. ಅದಾದಮೇಲೆ ಇವತ್ತೇ ಬರ್ತಿರೋದು. ನೋಡಿ ಗೈಸ್, ಇದೇ ಥರ ಯಾರಾದರೂ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವಾಗವಾಗ ಬರ್ತಾ ಇರ್ತೀವಿ. ಹೇಗಿದೆಯೇ ಜ್ಯೋತಿ, ಹೇಗಿದೆ? ಮಸ್ತಿದೆ. ಬೈಲೊಂದು ನಿಮಿಷ ಇದು ಇಟ್ಕೋ ಜೋ, ಇದು ಇಟ್ಕೋ. ತಗೊಳ್ಳಲ್ಲ ಬಾ, ಇಲ್ಲಿ ಇದು ಮಾಡಿದ್ದೀನಿ, ಇದನ್ನೇ ಇಟ್ಕೋ ಸಾಕಷ್ಟೇ.
ಸರಿ.
ನಾಯಿ ನಾಯಿ ಕಚ್ಚಿದ್ರೆ ಗೋನ್. ಚೆನ್ನಾಗಿದೆ. ಕೆಳಗೆ ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿದೆ, ಅಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಸುತ್ತ.
ಅಲ್ಲಿಂದ ಕಾಣಿಲ್ಲ.
ಮಳೆ ಬಂದ್ರೆ ಆಗಲ್ಲಪ್ಪ ಇಲ್ಲಿ ಓಡಾಡಕ್ಕೆ, ಫುಲ್ ಇಲ್ಲೆಲ್ಲ ಗೊಚ್ಚೆ ಆಗ್ಬಿಡುತ್ತೆ ಮಳೆ ಬಂದ್ರೆ, ಕಾಲಿಡಕ್ಕೆ ಆಗಲ್ಲ.
ನೋಡು, ಯಾವ್ದು ನೋಡು. ಚಲೋ ಬಂದಿದ್ ನಾ ತೆಗ್ದು ಫೋಟೋ ಒಂದಾದ್ರೆ ಡಿಸ್ಲೈಕ್ ಮಾಡುತ್ತೆ ನೋಡಿ.
ಓ ಆಯ್ತು, ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಅಮ್ಮ ಇಲ್ಲಿಗೆ ಸುಸ್ತಾಯ್ತಲ್ಲ ಇಷ್ಟು ದೂರ. ಮಾಡ್ರೆ ಈ ವಿಡಿಯೋದಲ್ಲಿ ಬರುತ್ತೆ.
ನಿಂದೇನ್ ತಗೋಬೇಡ, ನೀ ಏನಿಲ್ಲ.
ಟ್ರೆಕ್ಕಿಂಗ್ ಗೈಸ್ ಮಸ್ತ್ ಅಂದ್ರೆ ಮಸ್ತ್ ಇದೆ ಇವು.
ನಾನು ಹೇಳಿದ್ದೆ.
ನೆನೆ ಈವ್ನಿಂಗ್ ಬರಕ್ಕೆ ಸುಸ್ತಾಗುತ್ತೆ ಅಂತ ಬರ್ಲಿಲ್ಲ. ಆಕ್ಚುಲಿ ನಾ ಇಲ್ಲಿ ಕರ್ಕೊಂಡ್ ಬರೋದು ಬೇಡ ಅಂದ್ಕೊಂಡೆ ಗೈಸ್ ಅವ್ರನ್ನ. ಸೊ ಇನ್ ಟೈಮ್ ಇತ್ತಲ್ಲ, ನೈಟ್ 8 o'clockಗೆ ಹೊರಡೋದು. ಸೊ ಮನೇಲಿ ಕುತ್ಕೊಂಡು ಬೋರ್ ಆಗ್ತಿತ್ತು. ಚೆನ್ನಾಗೆಲ್ಲ ಊಟ ಮಾಡಿದ್ವಿ, ಚೆನ್ನಾಗಿ ಊಟ ಮಾಡಿದ್ವಿ ಬಿರಿಯಾನಿ.
ಇದು ಮೆನ್ಷನ್ ಮಾಡೋಣ ಕಣೆ,
ಆ್ಯಂಡ್ ಸೊ ಮತ್ತೆ ಅದನ್ನ ಕರಗಿಸ್ಬೇಕಲ್ಲ, ಅದಕ್ಕೆ ಬಂದಿದ್ದೀವಿ ಟ್ರೆಕ್ಕಿಂಗ್ ಅಂತ. ಚೆನ್ನಾಗಿದೆ ಊರು ನೋಡಿ ಗೈಸ್. ಇದಕ್ಕೆ ಎರಡು ಹೆಸರಿದೆ, ಒಂದು ಯಜಮಾನ್ ಗುಡ್ಡ, ಇನ್ನೊಂದು ಕಾಲೇಜ್ ಗುಡ್ಡ ಅಂತ. ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕಾಲೇಜ್ ಗುಡ್ಡ ಕಾಲೇಜ್ ಗುಡ್ಡ ಅಂತಾರೆ. Because of ಈ ಒಂದು ಇದರಲ್ಲೇ ಸರೌಂಡಿಂಗಲ್ಲೇ ಕಾಲೇಜ್ ಇರೋದು. ನಾನು ಆವಾಗಲೇ ತೋರಿಸಿದ್ನಲ್ಲ ಕಾಲೇಜು, ಆ ಕಾಲೇಜ್ ಇಲ್ಲೇ ಇರೋದು. ಸೊ ಹಾಗಾಗಿ ಎಲ್ಲರೂ ಕಾಲೇಜ್ ಗುಡ್ಡ ಕಾಲೇಜ್ ಗುಡ್ಡ ಅಂತಾರೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕಾಲೇಜ್ ಗುಡ್ಡನೂ ಅಂತಾರೆ, ಯಜಮಾನ್ ಗುಡ್ಡನೂ ಅಂತಾರೆ. ಯಜಮಾನ್ ಗುಡ್ಡ ಅಂತ ಮತ್ತೆ ಕಾಲೇಜ್ ಗುಡ್ಡ ಅಂತಂದರೆ ಕನ್ಫ್ಯೂಸ್ ಆಗಲ್ಲ. ಆಯ್ತು, ಒಟ್ಟು ಎಲ್ರಿಗೂ ಗೊತ್ತಿರುತ್ತೆ ನಮ್ಮೂರಲ್ಲಿರೋರಿಗೆ. ಸೊ ಇಲ್ಲಿ ನೋಡಿ ಬರ್ತಾ ಇದ್ದಾರೆ.
ಚೆನ್ನಾಗಿದೆ ವ್ಯೂ ನೋಡಿ. ಮಳೆ ಬಂದರೆ ಮಾತ್ರ ಆಗಲ್ಲ, ಮಳೆ ಬಂದರೆ ಆಗಲ್ಲ ಇಲ್ಲಿ ಓಡಾಡೋಕ್ಕೆ. ಫುಲ್ ಮಣ್ಣೆಲ್ಲ ಆಗಬಾರ್ದು. ಇದು ನಾಯಿ ನೋಡಿ ಗೈಸ್. ಇದು ಸ್ವಲ್ಪ ಮೇಲೆ ಬಂದಿದ್ದೀವಿ, ಅಲ್ಲಿ ಫುಲ್ ಡೌನು. ಇದೊಂದು ಸ್ವಲ್ಪ ನೋಡಿ, ಫುಲ್ ವೆದರ್ ಮಾತ್ರ ಅಲ್ಟಿ. ಚಿಕ್ಕಮಗಳೂರು ಅಂತಂದರೆ ಆಸಮ್, ಆಸಮ್ ಅಂದರೆ ಚಿಕ್ಕಮಗಳೂರು. ಒಂದ್ಸಲ ಇಲ್ಲಿ ಬಂದಾಗ ಒಂದು ಮೂವಿ ಶೂಟಿಂಗ್ ಆಗ್ತಾ ಇತ್ತು. ಆ ಮೂವಿ ನೇಮ್ ಗೊತ್ತಿಲ್ಲ ಆ್ಯಕ್ಚುಲಿ ನನಗೆ, ಹೀರೋ ಮಾತ್ರ ಗೊತ್ತು, ಪ್ರಜ್ವಲ್ ದೇವರಾಜ್ ಅಂತ. ಸೊ ಆ ಮೂವಿ ನೋಡೋಕೆ ಬಂದಿದ್ದೆ. ನಾನು ಹಿಂಗೆ ನಿಂತ್ಕೊಂಡಿದ್ದೆ, ಹಿಂಗೆ ಪಾಸ್ ಆಗಿದ್ರು ಪ್ರಜ್ವಲ್ ದೇವರಾಜ್ ಸರ್ ಅವರು. ಸೊ ಮಾತಾಡ್ಸಿರ್ಲಿಲ್ಲ, ಜಸ್ಟ್ ನೋಡಿ ನೋಡಿ ಹೋಗಿದ್ವಿ. ಅದೊಂದು ಬ್ಲೂ ಕಲರ್ ಡ್ರೆಸ್ಸಲ್ಲಿ ಹೀರೋಯಿನ್ ಹಿಂಗೆ ಓಡ್ಕೊಂಡು ಬರ್ತಾಯಿದ್ರು. ಮತ್ತು ಇನ್ನೊಂದು ಜೋಕಾಲಿ ಕಟ್ಟಿದ್ರು, ಆ ಒಂದು ಸೀನ್ ಮಾಡಿದರು. ಆ ಒಂದೇ ಮೂವಿಲಿ, ಆ ಒಂದೇ ಸಾಂಗಲ್ಲಿ ಎರಡು ಸೀನು ಇದೆ. ಸೊ ಮಸ್ತಿತ್ತು. ಸೊ ಮಳೆ ಸ್ಟಾರ್ಟ್ ಆಯಿತು ಗೈಸ್, ಅದಕ್ಕೆ ಯಾವುದೋ ಒಂದು ಮರ ಹತ್ರ ಹೋಗ್ತಾ ಇದ್ದೀವಿ, ಮರದ ಕೆಳಗೆ ನಿಲ್ಲೋಣ ಅಂತ. ಜೋರು ಸ್ಟಾರ್ಟ್ ಆಯಿತು ಮಳೆ, ಫೋಟೋನೂ ತೆಗಿಯೋಕ್ಕಾಗಲಿಲ್ಲ ಕರೆಕ್ಟಾಗಿ. ಸೊ ಅವರೆಲ್ಲ ಓಡ್ತಾ ಇದ್ದಾರೆ ಅಲ್ಲಿ. ಗೈಸ್, ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಯಿತು. ಸೊ ತೋರಿಸ್ತೀನಿ ನಾನೇ. ಇಲ್ಲಿ ನೋಡಿ, ತೋಟನ ಅದು ಗುಂಡ, ಅದೇನ ತೋಟ. ಮಸ್ತ್ ಪ್ಲೇಸ್ ಇಲ್ಲಿ ನೋಡಿ guys.
Under the boughs where the shadows play, the wind hums songs at the break of day.
ಮಸ್ತಲ್ಲ? Ready, 1 2 3 start.
Whispering pines, secrets untold.
Guys, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ವ್ಯೂ ಆಕ್ಚುಲಿ, ಆಸಮ್. ಈ ತರ ಪ್ಲೇಸ್ ಇರಬೇಕು, ಫೋನಲ್ಲಿ ನೆಟ್ವರ್ಕ್ ಇರಬಾರ್ದು ಗೈಸ್. ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಯಾಕಂದ್ರೆ ಇಲ್ಲೆಲ್ಲ ಬಂದ್ಬಿಟ್ಟು ನಾವು ಬರೀ ಫೋನ್ ನೋಡ್ಕೊಂಡೇ ಕೂರ್ತೀವಿ. ಸೊ ಈ ತರ ಪ್ಲೇಸ್ ಇರಬೇಕು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಕ್ಚುಲಿ ಇಲ್ಲಿ ನೆಟ್ವರ್ಕ್ ಸಿಗುತ್ತೆ, ಬಟ್ ನೆಟ್ವರ್ಕ್ ಸಿಗಬಾರ್ದು, ನೆಟ್ವರ್ಕ್ ಸಿಗದೇ ಇರೋ ಜಾಗಕ್ಕೆ ಹೋಗ್ಬೇಕು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ನೀವು ಅಲ್ಲೆಲ್ಲ ವ್ಯೂಸ್.
ಅದೆಲ್ಲ ತೋಟ. ಆ್ಯಕ್ಚುಲಿ ತುಂಬ ಅಂದ್ರೆ ತುಂಬ ಜನ ಬರ್ತಾರೆ ಇಲ್ಲಿ. ಟೂರಿಸ್ಟ್ ಪ್ಲೇಸಸ್, ಟೂರಿಸ್ಟ್ ಅವರೆಲ್ಲ ಇರ್ತಾರಲ್ಲ, ಅವರು ಸಹ ಇಲ್ಲೆಲ್ಲ ಬಂದು ವಿಸಿಟ್ ಮಾಡಿಕೊಂಡು ನೋಡಿಕೊಂಡು ಚೆನ್ನಾಗಿ ಹೋಗ್ತಾರೆ. ಸೊ ಇನ್ನೂ ಆ ಕಡೆ ಸೈಡ್ ಹೋದರೆ ಇನ್ನೂ ಚೆನ್ನಾಗಿದೆ ಅಲ್ಲಿ ಪ್ಲೇಸು. ಬಟ್ ಅಲ್ಲಿ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಮಳೆ ಕಮ್ಮಿ ಆಗಿದೆ. ಸೊ ಮತ್ತೆ ಜಾಸ್ತಿ ಆಗಿಬಿಟ್ರೆ ಅಂತ. ಸೊ ನನ್ನ ಫ್ರೆಂಡ್ಸ್ ಅಲ್ಲಿ ಹೋಗಿದ್ದಾರೆ, ಅದನ್ನ ತೋರಿಸ್ತೀನಿ ನೋಡಿ ಹೆಂಗೆ ಕಾಣಿಸ್ತಾರೆ ಅಷ್ಟು ದೂರದಿಂದ. ನೋಡ್ತಿರ್ಬೋದು, ಅಷ್ಟು ದೂರ ಹೋಗಿದ್ದಾರೆ, ಅಷ್ಟು ದೂರ ಹೋಗಿದ್ದಾರೆ. ಸೊ ಗೈಸ್, ಇವಾಗ ಮನೆಗೆ ಹೋಗಿ ಲೇಟ್ ಆಗಿದೆ. ಆ್ಯಕ್ಚುಲಿ 6:30 ಆಗಿದೆ, ಸಾರಿ 5:30 ಆಗಿದೆ. 6ಗೆ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬಾರು ಹೋಗೋಣ ಅಂತ. ಸೊ 8 ಓ ಕ್ಲಾಕಿಗೆ ಮನೆಯಿಂದ ಹೊರಡ್ತಾ ಇದ್ದೀವಿ. ಮಾರ್ನಿಂಗ್ ಎಷ್ಟಾಗುತ್ತೆ ಗೊತ್ತಿಲ್ಲ, ಯಾಕೆಂದರೆ 7:30ಗೆ ಎಕ್ಸಾಕ್ಟಾಗಿ ಲಾಗಿನ್ ಆಗಲೇಬೇಕು, ಆಫೀಸಿಗೆ ಹೋಗಲೇಬೇಕು, ಬೇರೆ ಆಪ್ಷನೇ ಇಲ್ಲ. ಸೊ ತುಂಬ ಟೈರ್ಡ್ ಆಗುತ್ತೆ, ಮತ್ತು ಈವ್ನಿಂಗ್ ಬಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಸೊ ಬನ್ನಿ ಹೋಗೋಣ. ಇವತ್ತಂದ್ರೆ ತುಂಬ ತುಂಬ ಚೆನ್ನಾಗಿತ್ತು. ಅಲ್ಲಿ ನೋಡಿ <laughs> ಓಡೋಗ್ತಿದ್ದಾರೆ. ನಂಗೆ ಈ ಫ್ಲವರ್ ನಿಮಗೆ ಗೊತ್ತಿದ್ಯಾ? ಇದು ಮುಟ್ರುಮುಣಿ ಅಂತಾರೆ ನಮ್ಮ ಕಡೆ. ಇದು ನೋಡಿ, ಟಚ್ ಮಾಡಿದ್ರೆ ಮುದ್ರು ಕೊಡುತ್ತೆ. ನೋಡ್ತಿರ್ಬೋದು, ಇಲ್ಲಿ ಇಲ್ಲಿ ಇಲ್ಲಿ
Carrying tales only the forest holds.
ಮುಟ್ರುಮುಣಿ ಅಂತಾರೆ ಗೈಸ್ ಇದಕ್ಕೆ. ಇಲ್ಲಿ ಮುಟ್ರೆ ಅದು full fold ಆಗ್ಬಿಡುತ್ತೆ
Moonlight spills the velvet dark,
ನೋಡಿ. ಈ ಫ್ಲವರ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ.
etching patterns leaving its mark.
ಇನ್ನೊಂದು ಬರ್ತಿತ್ತು ಹುಲ್ಲು, ಇಲ್ಲಿ ಹುಲ್ಲಿರ್ತಿತ್ತು.
The roots stretch deep, the earth's gentle sigh, a lullaby sung to the open sky.
ಆ ಹುಲ್ಲನ್ನ ಏನ್ ಮಾಡ್ತಿದ್ವಿ, ಹುಲ್ ಮೇಲೆ ನೀರ್ ಇರ್ತಿತ್ತು, ಆ ನೀರನ್ನ ಕಣ್ಣಿಗೆ ಬಿಡ್ಕೊಂತಾ ಇದ್ವಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತಿತ್ತು. ಇವಾಗ ಆ ಥರ ಎಲ್ಲ ಮಾಡೋದಂತ ಹೇಳ್ತಾರೆ, ಯಾಕಂದ್ರೆ ದೊಡ್ಡವರಾಗಿದ್ದೀವಲ್ಲ. But ಅದು ಆ ಮೆಮೊರೀಸ್ ಅಂತೂ ಮರೆಯಕ್ ಆಗೋದೇ ಇಲ್ಲ, ಮಸ್ತ್ ಇರುತ್ತೆ.
Oh, whispering pine, sing me your tune, caught in the rhythm of the stars and the moon.
ಈ ಟೈಮಲ್ಲಿ ನೆನ್ಸ್ಕೊಂಡ್ರೆ ನಾವ್ ಹಿಂಗೆಲ್ಲ ಮಾಡಿದ್ವಾ ಅನ್ಸುತ್ತೆ. ಬಟ್ ಆ ಟೈಮಲ್ಲಂತೂ ನಾವೇನ್ ಮಾಡ್ತಿರ್ತೀವಲ್ಲ ಅದೇ ಸರಿ ಅನ್ಸುತ್ತೆ. so ಈ ಲೊಕೇಶನ್ ಬಂದು ಆಲ್ದೂರಲ್ಲಿ ಇರೋದು ಗೈಸ್. ಯಾರಾದ್ರೂ visit ಮಾಡ್ಬೇಕಂದ್ರೆ ಬಂದು ವಿಸಿಟ್ ಮಾಡಿ.
Teach me the language of rustling leaves, stories that linger on the breath of the breeze.
photo ಶೂಟಿಗಂತೂ ಚೆನ್ನಾಗಿದೆ ಪ್ಲೇಸ್, photo shoot ಸಹ ಮಾಡ್ಬೋದು ಇಲ್ಲೆಲ್ಲ. ಜಾಸ್ತಿ ಇಲ್ಲಿ ಯಾರು ಬರೋದಂದ್ರೆ ಗುಂಡು ಗುಂಡು ಹೊಡಿತಾರಲ್ಲ ಅವ್ರು ಜಾಸ್ತಿ ಬರ್ತಾರೆ. ಇಲ್ಲೆಲ್ಲ ಚೆನ್ನಾಗಿರುತ್ತೆ ಬಿಸಿಲೆಲ್ಲ ಇದ್ದಾಗ ಗುಂಪು ಗುಂಪಲ್ಲಿ ನಾನ್ ವೆಜ್ ಅಥವಾ ಚಿಪ್ಸು ಏನೇನು ಬೇಕು ಅದು ತಿನ್ನಕ್ಕೆ ಕುಡಿಯೋಕ್ಕೆ ಅದೆಲ್ಲ ಅವ್ರಿಗೆ ಏನು ಬೇಕಾಗಿರುತ್ತಲ್ಲ ಅದನ್ನೆಲ್ಲ ತೊಗೊಂಬಂದು ಇಲ್ಲೊಂದು ಚಿಕ್ಕದು ಏನೋ ಕೆಳಗೆ ಕೂರಕ್ಕೆ ಹಾಕೊಂಡು ಚೆನ್ನಾಗಿ ಡ್ರಿಂಕ್ಸ್ ಮಾಡಿಕೊಂಡು enjoy ಮಾಡಿಕೊಂಡು ಚೆನ್ನಾಗಿ ಹೋಗ್ತಾರೆ.
The dawn paints gold on the mountain's crown, while rivers whisper truths as they flow down.
ಮಸ್ತ್ ಅಂದರೆ ಮಸ್ತ್ ಇರುತ್ತೆ ನೋಡಿ.
Their songs entwined with
ಇವಾಗ ನೋಡಿಕೊಂಡು ಎಲ್ಲ ಮುಗೀತು. ಸೊ ಬನ್ನಿ ಇವಾಗ ಹೋಗೋಣ. ನೋಡ್ಕೊಂಡೆಲ್ಲ ಚೆನ್ನಾಗಿತ್ತು ಪ್ಲೇಸಸ್ ನೋಡ್ಕೊಂಡು ಹೋಗ್ತಾ ಇದ್ದೀವಿ. So is waiting for us only. ಹೋಗೋಣ. Caring for you always.
ಕಾರಲ್ಲಿ ಹುಲಿ ನೋಡಿ, ಹುಷಾರಿಲ್ಲ ಹುಲಿಗೆ, ಮಲಗಿಬಿಟ್ಟಿದೆ.
ಹಿಂಗೆ ಹೋಗ್ಬೇಕಾ, ಹಂಗೆ ಹೋಗ್ಬೇಕಾ?
ಹೆಂಗಾದ್ರು.
ಹಿಂಗೆ ಹೋಗ್ಲಾ?
ಸೊ ಗೈಸ್, ಇವಾಗ ಹೊರಟ್ವಿ. ಹೋಗೋಕ್ಕಂತೂ ಸ್ವಲ್ಪನೂ ಮನಸ್ಸೇ ಇಲ್ಲ. ಸೊ ಬೇರೆ ಆಪ್ಷನ್ನೇ ಇಲ್ಲ. ಬೆಳಗ್ಗೆ ಎನಿ ಕಂಡೀಷನ್ ಆಫೀಸಿಗೆ ಹೋಗಲೇಬೇಕು. ಸೊ ಫೈನಲಿ ಇವಾಗ ಬ್ಯಾಂಗ್ಳೂರ್ ರೀಚ್ ಆದ್ವಿ. ಟೈಮ್ ಇವಾಗ 3 ಓ ಕ್ಲಾಕ್ ಆಗಿದೆ ಗೈಸ್. ಬಟ್ ಇವಾಗ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇನ್ನು ಒಂದು ಹಾಫ್ ಆ್ಯನ್ ಅವರಲ್ಲಿ ಪಿಜಿಲಿ ಇರ್ತೀವಿ. 3:30ಗೆಲ್ಲ ಪಿಜಿಗೆ ಹೋಗಾಗಿರುತ್ತೆ. ಸೊ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ ಗೈಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe my channel. And next ವೀಡಿಯೋದಲ್ಲಿ ಸಿಗ್ತೀನಿ. Bye bye.